ಬ್ರಹ್ಮಾಂಡವು ಬಾಯಿ ಬಿಡೆ ತರಹರಿಸಿದ ಕಂಸ ಕರಣವು ಕಂಪಿಸಿ ಭೀತಿಯೊಳಿಯನಿಗೆ ಹೊರೆತರು ಚಾರಕರ.
ಏನು ವರ್ತಮಾನ ಅದು? ನಮ್ಮ ಚಾರಕರು ಬಂದಾಡ್ತಾ ಇದ್ದಾರೆ. ಬರಬರುತ್ತಾ ರಾಮಕೃಷ್ಣರು ನಮ್ಮ ರಜಕನನ್ನೇ ಕೊಂದು ಮುಗಿಸಿದರಂತೆ.
ಆ
ಪೂಜೆಗಾಗಿರಿಸಿದಂತಹ ಧನುಸ್ಸನ್ನು ಭಂಗಪಡಿಸಿದರಂತೆ.
ಆ ಆ
ಯಥಾರ್ಥವೇ ಇದು?
ದೂರ್ತ ಕಂಸನ ಹೃದಯ ಸ್ತಂಭಿಸಲು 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 ಗೋವಳರ ವರ್ತಮಾನವ ಕೇಳಿ
ಆ
ಗೋವಳರ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕಡುನೊಂದು ವ್ಯರ್ಥ ಬರಿಸಿದೆನೇಗೆ
ಅಯ್ಯಯ್ಯೋ,
ವ್ಯರ್ಥ ಬರಿಸಿದೆನೇಗೆ ಶಿವ ಶಿವ ಅದ್ಭುತ ಪೃಥ್ವಿ ನಡುಗುತ್ತಲಿವುದು ಪೃಥ್ವಿ ನಡುಗುತ್ತಲಿವುದು ಗೋವಳರ ವರ್ತಮಾನವ ಕೇಳಿ ಚಿತ್ತದಲ್ಲಿ ಕಡುನೊಂದು
ಅಬ್ಬಬ್ಬಾ, ಮೊದಲೇ ಹೆದರಿದವನ ಮೇಲೆ ಹಾವೆಸೆದ ಹಾಗೆ ಆಗಿ ಹೋಯ್ತಲ್ಲ ಸನ್ನಿವೇಶ. ಅಂದಿನ ದಿನ ಅಶರೀರವಾಣಿ ಕೇಳಿಸಿದ ಕ್ಷಣದಿಂದ ಮೃತ್ಯು ಭಯದಿಂದ ನಾನು ಆತಂಕಿತನಾಗಿ ಹೋದವ. ಹೇಗಾದರೂ ವಿರೋಧಿಯ ನಾಶವಾಗಲೇಬೇಕು ಅನ್ನುವುದಕ್ಕಾಗಿ ನಾನಾ ಯತ್ನಗಳನ್ನು ಮಾಡಿದರೆ ಎಲ್ಲವೂ ನಿರರ್ಥಕವಾಗಿ ಹೋಯಿತು. ಆದ್ದರಿಂದಲೇ ಸ್ವಕ್ಷೇತ್ರದಲ್ಲಿ ಅಧಿಕ ಬಲ, ವಿರೋಧಿಗಳನ್ನು ಇಲ್ಲಿಗೆ ಬಾರಿಸಿ ಅವರನ್ನು ಹೊಸಗೆ ಬಿಡೋಣ ಹೀಗೆ ನಿರ್ಣಯಿಸಿ ಅವರನ್ನು ಭರಿಸಿದರೆ ಇಲ್ಲಿ ಬಂದು ಅವರು ನಡೆಸಿದಂತಹ ವಿದ್ಯಮಾನಗಳನ್ನಾಲಿಸಿದಾಗ ಅಂತರ್ಯದಲ್ಲಿ ಅಡಕವಾಗಿದ್ದಂತಹ ಭೀತಿ ಮತ್ತಷ್ಟು ವೃದ್ಧಿಗೊಳ್ಳುವುದಕ್ಕೆ ಪ್ರಾರಂಭವಾಗಿದೆ.
ಓ
ದಾರಿಯಲ್ಲಿ ಸಾಗುತ್ತಿರುವಂತಹ ಮಾರಿಯನ್ನು ನಾನೇ ಭರಿಸಿಕೊಂಡ ಹಾಗೆ ನನ್ನ ಮರಣಕ್ಕೆ ನಾನೇ ಮುನ್ನಡೆ ಬರೆಯುವಂತಹ ಸ್ಥಿತಿಯಾಗಿ ಹೋಯಿತೇ ಶಿವನೇ.
ಆ ಆ
ಅಲ್ಲದೆ ಹೋದ್ರೆ ನಂದಗೋಕುಲದಲ್ಲೇ ಆ ಹುಡುಗರನ್ನು ಹಾಗೆ ಬಿಡುತ್ತಿದ್ದರೆ ಸ್ವಲ್ಪ ಹೆಚ್ಚು ಬದುಕಲಿಕ್ಕಾದ್ರೂ ಅವಕಾಶ ಆಗ್ತಿತ್ತೋ ಏನೋ.
ಆ ಹಾ ಹ್ಮ್
ನನ್ನ ಮರಣವನ್ನು ನಾನೇ ಭರಿಸಿಕೊಂಡನು. ಈ ಆತಂಕ. ಓ, ಸಮಯ ಎಷ್ಟಾಯಿತು?
ಆ ಅದೇ ಹಾ
ಮಧ್ಯರಾತ್ರಿ ಮೀರಿದೆ. ಯಾವುದಕ್ಕೂ ಸ್ವಲ್ಪ ವಿಶ್ರಾಂತಿ ಬೇಕು. ಸಜ್ಜಾಗೃಹವನ್ನು ಸೇರಿಕೊಳ್ತೇನೆ.
ಈ ಪರಿಚಿಂತಿಸಿ ಬಯದಿಯು ಶ್ರೀಪತಿಯ ನೆನೆದು ಸಜ್ಜಾಗ್ರಗದಿ ಪವಡಿಸಿರೇ. ಭೀಕರ ದುಸ್ವಪ್ನ ದುಸ್ವಪ್ನ ದುಸ್ವಪ್ನವ ಕಂಡು ಬೆದರಿ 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 ಏನ ಮಾಡಲಿ ನಾನಿಲ್ ಏನ ಕಂಡೆನು ಕನಸೋ, ಏನ ಮಾಡಲಿ ಏನ ಮಾಡಲಿ ಏನ ಮಾಡಲಿ ನಾನಿಲ್ ಏನ ಕಂಡೆನು ಕನಸ. ಏನಾಗುತ್ತಿದೆಯೋ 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 ನಾ ಏನ ನೋಡುವೆನೋ ನಾ ಏನ ನೋಡುವೆನೋ, ಏನ ಮಾಡಲಿ ನಾನಿಲ್ ಏನ ಕಂಡೆ. ಆ
ಏನಿದು ಏನಿದು? ಸುಖವಾಗಿ ನಿದ್ರಿಸೋಣ. ಈ ನಿರ್ಣಯದಿಂದ ಸಜ್ಜವನೆಯನ್ನು ಸೇರಿ ರತ್ನ ಪಲ್ಲಂಗದ ಮೇಲೆ ಹಂಸತೂಲಿಕಾ ತಲ್ಪದಲ್ಲಿ ಹಾಯಾಗಿ ಪವಡಿಸಿದ್ದೆ. ಸುಖವಾದ ನಿದ್ದೆ ಬಂದಿತ್ತು. ಆದರೆ ತಕ್ಷಣದಲ್ಲಿ ತಕ್ಷಣದಲ್ಲಿ ಭೀಕರವಾದಂತಹ ಸ್ವಪ್ನ. ಅಪ್ಪ, ಏನಿದು? ಮಲಗಿದ ರತ್ನ ಪಲ್ಲಂಗದಿಂದ ಉರುಳಿ ಧಪ್ಪನೆ ದರಗೊರಗಿದೆ.
ಏನ ಕಂಡೆ, ಏನಾಯಿತು, ಏನ ಮಾಡಲಿ? ಕಂಡುದು ಕನಸಾದರೂ ಪ್ರತ್ಯಕ್ಷವಾಗಿ ನೋಡಿದ ಅನುಭವವನ್ನು ಅದು ಒದಗಿಸಿಕೊಡ್ತಾ ಇದೆ.
ಹಾ
ಸುಖಪ್ರದವಾದ ಕನಸಲ್ಲ, ಕಂಡ ಕನಸೇನು?
ಹಾ ನೆತ್ತಿಗೆ ತೈಲವ ಒತ್ತುತ್ತ ನೆತ್ತಿಗೆ ತೈಲವ ಒತ್ತುತ್ತ ತೈಲವ ಒತ್ತುತ್ತ ತೈಲವ ಒತ್ತುತ್ತ ನೆತ್ತಿಗೆ ತೈಲವ ಒತ್ತುತ್ತ ತೈಲವ ಒತ್ತುತ್ತ ಒತ್ತುತ್ತ ತೈಲವ ಮೃತ್ತಿಗೆ ಲೇಪಿಸಿ ತನುವಿಗೆ ಮೃತ್ತಿಗೆ ಲೇಪಿಸಿ ಲೇಪಿಸಿ ಮೃತ್ತಿಗೆ ಲೇಪಿಸಿ ತನುವಿಗೆ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸಿದುದ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ಕತ್ತೆಯ ನಡರುತ್ತ ದಕ್ಷಿಣ ಯಾತ್ರೆಗೆ ಗಮಿಸಿದುದ ಏನ ಮಾಡಲಿ ನಾನಿಲ್ ಏನ ಕಂಡೆ ಆ
ಸರಿಯಾಗಿಯೇ ನೆನಪಿನಲ್ಲಿದೆ. ನೆತ್ತಿಯ ಮೇಲೆ ಎಳ್ಳೆಣ್ಣೆಯ ಲೇಪನವನ್ನು ಗೈದು, ಮೈಗೆಲ್ಲ ಮಣ್ಣನ್ನು ಲೇಪಿಸಿ, ರಕ್ತವರ್ಣ ರಂಜಿತವಾದ ವಸನವನ್ನು, ಕೆಂಪು ವರ್ಣದ ಮಾಲಿಕೆಯನ್ನು ಧರಿಸಿ, ಪ್ರಾಣಿಗಳಲ್ಲೇ ನೈತ್ಯಕ್ಕೆ ಪ್ರತೀಕವಾದ ಕತ್ತೆಯ ಬೆನ್ನಾರಿ ದಕ್ಷಿಣ ಯಾತ್ರೆಯನ್ನು ಕೈಗೊಂಡಂತಹ ಸ್ವಪ್ನ. ಏನಿದರ ಫಲ?
ಹ್ಮ್
ಸ್ವಪ್ನಶಾಸ್ತ್ರಕಾರರ ಲಕ್ಷಣದ ಹಾಗೆ ಇದು ಶುಭ ಫಲವನ್ನು ಕೊಡಬಹುದಾದ ಕನಸಲ್ಲ, ಭೀಕರವಾದ ದುಸ್ವಪ್ನ.
ಹ್ಮ್ ಹ್ಮ್
ಯಾವನಿಗೆ ಸ್ವಪ್ನದಲ್ಲಿ ಎಣ್ಣೆ ಲೇಪಿಸಿದಂತಹ ಅನುಭವವಾಗುತ್ತದೆಯೋ, ಯಾವನೋ ಮೈಗೆ ಮಣ್ಣನ್ನು ಲೇಪಿಸಿದ ಕನಸು ಕಾಣುತ್ತಾನೆಯೋ, ರಕ್ತವರ್ಣದ ವಸನದಿಂದಲೋ ಹೂಗಳಿಂದಲೋ ಅಲಂಕೃತಗೊಂಡ ಸ್ವಪ್ನ ಯಾವನಿಗೆ ಬೀಳುತ್ತದೆಯೋ, ಅಲ್ಲ, ಕತ್ತೆಯ ಬೆನ್ನೇರಿ ಪಯಣಿಸಿದ ಸ್ವಪ್ನಕ್ಕೆ ಯಾವನು ಒಳಗಾಗ್ತಾನೆಯೋ, ಇಲ್ಲ ತೆಂಕಮುಖವಾದ ಯಾತ್ರೆಯನ್ನು ಕೈಗೊಂಡಂತಹ ಸ್ವಪ್ನ ಯಾವನಿಗೆ ಬೀಳ್ತದೆಯೋ ಅವರೆಲ್ಲರಿಗೂ ಒಂದೇ ಫಲ, ಶೀಘ್ರದಲ್ಲಿ ಶೀಘ್ರದಲ್ಲೇ ಅವರು ಮೃತ್ಯುವಶರಾಗಿ ಹೋಗ್ತಾರೆ.
ಹ್ಮ್ ಹಾ ಹಾ ಹಾ
ಹಾಗಿದ್ರೇನು ನನಗೆ ಮರಣವೇ? ಹೌದಲ್ಲ. ಅಂತಃಪುರವನ್ನು ವೀಕ್ಷಿಸಿದರೆ ಕಂಡಂತಹ ಕನಸು ನಮಗೆ ಮತ್ತೆ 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 ಮರುಕಳಿಸ್ತಾ ಇದೆ. ಯಾರೆಲ್ಲ ನನ್ನ ವಿರೋಧಿಯ ದಮನಕ್ಕಾಗಿ ನನ್ನಿಂದ ಆಜ್ಞೆಯನ್ನು ಕೈಗೊಂಡು ಇಲ್ಲಿಂದ ಹೊರಟು ಹೋದರು, ಅವರ ಬೆನ್ನನ್ನು ಮಾತ್ರ ಕಂಡಿದ್ದೇನೆ.
ಹ್ಮ್
ಮತ್ತೆ ಮುಖ ನೋಡುವ ಅವಕಾಶ ಬರಲಿಲ್ಲ. ಶಕಟನೋ ಧೇನುಕನೋ ವಾತನೋ ವತ್ಸನೋ ಬಕನೋ ಪ್ರಲಂಬನೋ ಕೇಶಿಯೋ ಅಘನೋ ತೃಣಾವರ್ತನೋ, ಒಬ್ಬರೇ ಇಬ್ಬರೇ ಅಸಂಖ್ಯ ಸಂಖ್ಯೆಯಲ್ಲಿ ಹೋದವರೆಲ್ಲ ನಮ್ಮ ವಿರೋಧಿಯಿಂದ ಮೃತ್ಯುವಶರಾಗಿ ಹೋಗಿದ್ದಾರೆ. ಈ ವರ್ತಮಾನ ನಮಗೆ ಬಂದಿದೆ. ಆದರೆ ಇಂದಿನ ದಿನ ಕನಸಿನಲ್ಲಿ ಪ್ರತ್ಯಕ್ಷವಾಗಿ ನನ್ನ ಮುಂಭಾಗದಲ್ಲಿ ಬಂದು ಒಬ್ಬೊಬ್ಬರು ಮುಂದುವರೆದು ನನ್ನನ್ನು ಬಿಗಿದಪ್ಪಿಕೊಳ್ಳುವುದಕ್ಕೆ ಸಿದ್ಧರಾಗುತ್ತಾ ಇದ್ದಾರೆ. ನಿನಗಾಗಿ ಹಸುವನ್ನು ಕಳಕೊಂಡು ಯಮಲೋಕವನ್ನು ಸೇರಿದವರಿದ್ದೇವೆ.
ಹ್ಮ್
ನಮ್ಮ ಪ್ರಭುವಾದ ನಿನಗೆ ಒಂದು ಉನ್ನತವಾದ ಸ್ಥಾನವನ್ನು ಅಲ್ಲಿ ಕಾಯ್ದಿರಿಸಿದ್ದೇವೆ. ಬಾ ಪ್ರಭು ಅನ್ನುವ ಹಾಗೆ ನನ್ನನ್ನು ಸಮೀಪಕ್ಕೆ ಕರೆಯುವುದಕ್ಕೆ ಮುಂದೆ ಎಲ್ಲ ಭ್ರಮೆ ನಮಗೆ. ಸತ್ತವರೆಲ್ಲ ಇಲ್ಲಿಗೆ ಬರ್ಲಿಕ್ಕುಂಟ, ಎಲ್ಲ ಸ್ಮಶಾನಕ್ಕೆ ಹೋಗಬೇಕಾದದ್ದು.
ಹ
ಹಾಗಿದ್ರೇನು? ಓ, ಈಗ ನಮಗೆ ಅರ್ಥ ಆಗ್ತದೆ, ಏನೋ ದೋಷ ಇರಬೇಕು. ಅದಕ್ಕಾಗಿಯೇ ದರ್ಪಣವನ್ನು ವೀಕ್ಷಿಸಿ ನಮ್ಮ ಮುಖವನ್ನು ಅವಲೋಕಿಸೋಣ. ಈ ನಿರ್ಣಯದಿಂದ ಮುಂದಾದರೆ ದರ್ಪಣ ದರ್ಶನದಲ್ಲಿ ಮುಖ ಗೋಚರಿಸುವುದಿಲ್ಲ.
ಹ
ಯಾವನಿಗೆ ಕನ್ನಡಿ ನೋಡುವಾಗ ಮುಖ ಗೋಚರಿಸುವುದಿಲ್ವೋ ಅವನಿಗೆ ಮರಣ ಶೀಘ್ರವೇ ಬರ್. ಹಾ, ಯಾವ ದೃಷ್ಟಿಯಿಂದ ನೋಡಿದ್ರು ಸಾ ಈಗ ನಮಗರ್ಥ ಆಯಿತು, ಅದು ಬೆಳಕಿನ ವ್ಯವಸ್ಥೆ ಸರಿ ಇಲ್ಲ. ನೋಡು, ದೀಪ ಸ್ವಲ್ಪ ಹಿರಿದು ಮಾಡುವ, ಎಲ್ಲ ಸರಿಯಾಗ್ತದೆ.
ಹ್ಮ್ ಉರಿಯುವುದು ಒಂದೀಪವು ಉರಿಯುವುದು ಒಂದೀಪವು ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ ಕಾಣುತ್ತಲಿದೆ. ಉರಿಯುವುದು ಒಂದೀಪವು ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ ಕಾಣುತ್ತಲಿದೆ. ಅರಮನೆಯಲ್ಲವ ಈಕ್ಷಿಸೆ, ಅರಮನೆಯಲ್ಲವ ನೀಕ್ಷಿಸೆ, ಹರಿಮಯ ಹರಿಮಯ ಹರಿಮಯವಾಯಿತಯ್ಯೋ ಕಟ ಆ ಆ ಕೃಷ್ಣ ಕೃಷ್ಣ ಅರಮನೆಯ ಹೊರ ಒಳಗೆ ಶ್ರೀಕೃಷ್ಣಮಯವಾಗಿ ನಾನು ಕುದಿದ ಕುದಿದ ಸಿಡಿದ ಕುದಿದನೋ.
ಎಂತಹ ವಿಚಿತ್ರ!
ಆ
ಅರಮನೆಯ ಬೆಳಕಿಗಾಗಿ ವ್ಯವಸ್ಥೆಗೊಳಿಸಿದ ನಂದಾದೀಪವನ್ನು ಹಿರಿದು ಮಾಡೋಣ ಅನ್ನುವ ಉದ್ದೇಶದಿಂದಲೇ ಕಿರುಬೆರಳಿನಿಂದ ಅದನ್ನು ಮಿಂಟಿದರೆ ಉರಿಯುವ ಒಂದೇ ದೀಪದ ಶಿಖೆ ನನ್ನ ಕಣ್ಣುಗಳಿಗೆ ಎರಡಾಗಿ ಅಲ್ಲ ಮತ್ತೆರಡಾಗಿ ಹೀಗೆ ಅಗಣಿತವಾಗಿ ಕಾಣಿಸುವುದಕ್ಕೆ ಪ್ರಾರಂಭಿಸಿತು.
ಆ
ಯಾವನಿಗೆ ಆಗಲಿ ಉರಿಯುವ ಒಂದೇ ದೀಪದ ಶಿಖೆ ಎರಡಾಗಿ ಕಾಣಿಸಿದರೆ ಶೀಘ್ರದಲ್ಲೇ ಅವನ ತಲೆ ಮೇಲೆ ಎರಡು ದೀಪ ಇಡುವ ಕಾಲ ಬಂತು ಅಂತ ಅರ್ಥ.
ಹ್ಮ್
ಹ್ಮ್ ಒಪ್ಪ, ಎಂತಹ ಚೋದ್ಯ ಇದು! ಅರಮನೆಯನ್ನೆಲ್ಲ ವೀಕ್ಷಿಸಿದರೆ ಎಲ್ಲೆಲ್ಲೂ ಎಲ್ಲೆಲ್ಲೂ ನಮ್ಮ ವಿರೋಧಿಯಾದಂತಹ ಕೃಷ್ಣನೇ ಗೋಚರಿಸ್ತಾ ಇದ್ದಾನೆ.
ಆ ಹ್ಮ್
ಹೌದಲ್ಲ, ತನ್ನದ್ದಾದಂತಹ ಬಾಲಲೀಲೆಯಿಂದ ಎಸಗಿದಂತಹ ಅಗಣಿತವಾದಂತಹ ಅವನದ್ದಾದ ಕಾರ್ಯ ನಮ್ಮ ಕಣ್ಣ ಮುಂಭಾಗದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕಾಳಿಯ ದರ್ಪಾಪಹಾರಕನಾದ ಕೃಷ್ಣ, ಗೋಪಿ ಜಾರನಾದ ಕೃಷ್ಣ, ನವನೀತ ಚೋರನಾದ ಕೃಷ್ಣ, ವೇಣುಗಾನ ವಿಹಾರನಾದ ಕೃಷ್ಣ, ಕೃಷ್ಣ ಕೃಷ್ಣ. ಹಾಗಿದ್ರೇನು? ಹೋ, ಈಗ ನಮಗರ್ಥ ಆಗ್ತದೆ. ಬಿಚ್ಚುಗತ್ತಿಯ ಭಟರ ಕಾವಲಿರುವ ಕಂಸನ ಶಯ್ಯಾಗಾರವನ್ನು ಪ್ರವೇಶಿಸುವುದಕ್ಕೆ ಕೃಷ್ಣನಿಗೆ ಬಿಡಿ ಒಂದು ನೊಣಕ್ಕೂ ಆಸ್ಪದ ಇಲ್ಲ. ಅಂತಹ ಭದ್ರವಾದ ಕಾವಲಿರುವ ನಮ್ಮ ಸಜ್ಜವನೆಯನ್ನು ಕೃಷ್ಣ ಹೇಗೆ ಸೇರುವುದಕ್ಕೆ ಸಾಧ್ಯ? ನಮಗೀಗ ಅರ್ಥ ಆಗ್ತದೆ. ಹೊರಗಿನಿಂದ ಒಳಗೆ ಬಂದ ಕೃಷ್ಣ ಅಲ್ಲ ಇವ, ಒಳಗಿನಿಂದಲೇ ಹೊರಗೆ ಬಂದ ಕೃಷ್ಣ. ಭಯದಿಂದಲೇ ಆಗಲಿ ವಿರೋಧಕ್ಕಾಗಿಯೇ ಇರಲಿ, ಅಶರೀರವಾಣಿ ಕೇಳಿಸಿದ ಆ ಕ್ಷಣ ಮೊದಲುಗೊಂಡು ಕೃಷ್ಣನನ್ನು ಸ್ಮರಿಸುತ್ತಾ ಬದುಕಿದ್ದು ಸುಳ್ಳು. ಉಣ್ಣುವಾಗ, ಉಡುವಾಗ, ಕೊಡುವಾಗ, ಪಡೆವಾಗ, ಬಿಡುವಾಗ, ನಡೆವಾಗ, ನುಡಿವಾಗ ಕೃಷ್ಣ ಕೃಷ್ಣ ಕೃಷ್ಣ.
ಹ್ಮ್
ಆಗಲಿ, ಅವ್ಯಾಹತವಾದಂತಹ ವಿರೋಧದಿಂದಲಾದರೂ ಕೃಷ್ಣನನ್ನು ಹೃದಯಸ್ಥನನ್ನಾಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ.
ಹ್ಮ್
ಹೌದಲ್ಲ, ಸರ್ವವ್ಯಾಪಕನಾದ ಅವನನ್ನು ಅತಿಕ್ರಮಿಸಿ ಉಳಿಯುತ್ತೇನೆ, ಅವನನ್ನು ಮೀರಿ ಬದುಕುತ್ತೇನೆ.
ಆ ಹ್ಮ್
ಈ ಭಾವವೇ ಬರಡಾಗಿ ಹೋಯಿತು. ಆದ್ದರಿಂದಲೇ ಮನಸ್ಸಿಗೆ ನೆಮ್ಮದಿಸಿ, ಓಹ್, ಬೆಳಗಾಗ್ಲಿಕ್ಕೆ ಸ್ವಲ್ಪ ಸಮಯ ಇದೆ, ವಿಶ್ರಾಂತಿ.
ತರಣಿ ಉದಯಿಸಿ ಪೂರ್ವ ಶೈಲಾದಿ,
ಬೆಳಕಾಯಿತಲ್ಲ.
ತರಣಿ ಉದಯಿಸಿ ಪೂರ್ವ ಶೈಲಾದಿ, ಭಕ್ತಿ ಭಾವದೆ ಹರನ ಪೂಜಿಸಿ. ಭಕ್ತಿ ಭಾವದಿ ಹರನ ಪೂಜಿಸಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಓಂ ನಮಃ ಓಂ ನಮಃ ಶಿವಾಯ.
ಮುಷ್ಟಿಕಾದ್ಯರ ನಿರಿಸಿ ದ್ವಾರದಿ ಸಭೆಗೆ ಹರಿಬರಲೆಂದು ಕಾದಿರ್ತನಾಗ.
ಪೂರ್ವಾದ್ರಿಯಲ್ಲಿ ಸೂರ್ಯೋದಯವಾಗುವ ಶುಭ ಮುಹೂರ್ತಕ್ಕೆ ನಿದ್ದೆಯನ್ನರಿದದ್ದು ಪ್ರಾತರ್ವಿಧಿಗಳನ್ನು ಪೂರೈಸಿ ಕುಲದೇವನಾದ ಪರಮೇಶ್ವರನನ್ನು ಮನಸಾರೆ ಆರಾಧಿಸಿದೆ.
ಆ ಆ
ಹರಿಯಾದರೇನು ಹರನಾದರೇನು, ಅವರಲ್ಲಿ ಅವಿನಾಭಾವವನ್ನು ಕಂಡುಕೊಳ್ಳಬಹುದಾದ ಸಂಸ್ಕಾರ ನಮ್ಮಲ್ಲಿ ಈಗ ಜಾಗೃತವಾಗಿದೆ.
ಆ ಆ ಆ
ಆದ್ದರಿಂದಲೇ ಪ್ರತ್ಯಕ್ಷವಾಗಿ ಹರಿಯಲ್ಲಿ ವಿರೋಧ, ಅಪರೋಕ್ಷವಾಗಿ ಹರಿ ಹರಿಯ ಸ್ವರೂಪನಾದಂತಹ ಪರಮೇಶ್ವರನ ಆರಾಧನೆ, ಈ ಎರಡನ್ನೂ ಮೇಳೈಸಿ ಹೊಂದಬೇಕಾದದ್ದನ್ನು ಹೊಂದಬೇಕು ಅನ್ನುವಂತಹ ನಿರ್ಣಯದಿಂದಲೇ ಆಸ್ಥಾನವನ್ನು ಸೇರಿದ್ದೇನೆ. ಹೆಬ್ಬಾಗಿಲಿನ ಕಾವಲಿಗಾಗಿ ಚಾಣೂರ ಮುಷ್ಟಿಗರನ್ನೇ ನಿಯೋಜಿಸ್ತೇನೆ.
ಎಲವ ಕೃಷ್ಣ ಎನ್ನೊಳ, ಎಲವ ಕೃಷ್ಣ, ಎಲವ ಕೃಷ್ಣ ಎನ್ನೊಳಿನಿತು ಸಲುಗೆ ಏನೆಲ, ಇನಿತು ಸಲುಗೆ ಏನೆಲ, ಕೆಳಗೆ ಇಳಿಯದಿರಲು ನಿನ್ನ ಕೊಲುವೆ ನೋಡೆಲ, ಸಲುಗೆ ಏನೆಲ.
ಮಾವ ಮಾವ ಮಾವ
ಯಾವ ಸೀಮೆ ಮಾವ ನಿಮಗೆ ಬರಲ್ಲ.
ಹ್ಮ್ ಯಾಕೆ ಮಾವ?
ಹಸಿ ಹಸಿ ಬೆಣ್ಣೆ ವಾಸನೆ ಬರ್ತದೆ ಮೈಯಲ್ಲಿ. ಏನು ನಂದಗೋಕುಲದ ಹಟ್ಟಿ ಅಂತ ಭಾವಿಸಿದೆಯಾ ಇದನ್ನು?
ಅದಲ್ಲ ಅಂತ ಗೊತ್ತು ಮಾವ.
ಹಾ
ಮಥುರಾ ಮಹೀಂದ್ರನಾದ ಪಟ್ಟಮಲ್ಲ ಕಂಸನ ಆಸ್ಥಾನ.
ಹಾ
ಹೇಳದೆ ಕೇಳದೆ ನಮ್ಮ ಆಸ್ಥಾನವನ್ನು ಪ್ರವೇಶಿಸುವುದು ಮಾತ್ರ ಅಲ್ಲ, ಓಡೋಡಿಕೊಂಡು ಬಂದು ನನ್ನ ಜಂಘೆಯನ್ನೇರ್ತೀಯ.
ಹಾ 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 ಹೌದು
ಏನು ಬೆಟ್ಟದ ಕೋಡುಗಲ್ಲ ಇದು, ಏನು ಸಲುಗೆ ನಿನಗೆ?
ಮಾವ.
ಮಲಿತು ನಿಲ್ಲುವೆ ಏಕೆ ಮಾವ ಅಳಿಯ ನಲ್ಲವೇ. ಮಲಿತು ನಿಲ್ಲುವೆ, ಮಲಿತು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಮಲೆತು ನಿಲ್ಲುವೆ, ಮಲೆತು ನಿಲ್ಲುವೆ, ಮಲೆತು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ?
ಮಾವ,
ಅಳಿಯನಲ್ಲವೇ?
ಹೌದು ಮಾವ.
ಒಲಿದು ಕರೆಸಿ, ಒಲಿದು ಕರೆಸಿ, ಒಲಿದು ಕರೆಸಿ ಕೊಲುವೆಯೇನು, ನೀ ಕೊಲುವೆಯೇನು ತಿಳಿಯಬೇಡವೇ? ಒಲಿದು ಕರೆಸಿ, ಒಲಿದು ಕರೆಸಿ, ಒಲಿದು ಕರೆಸಿ ಕೊಲುವೆಯೇನು ತಿಳಿಯಬೇಡವೇ?
ಮಾವ,
ಅಳಿಯನಲ್ಲವೇ? ಮಲೆತು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಮಾವ ಅಳಿಯ ಅಲ್ಲವೇ, ನಿನಗೆ ತಿಳಿಯ ಬೇಡವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಆ ಆ
ಮಾವ, ಯಾಕೆ ಈ ರೀತಿಯಾಗಿ ಸಿಟ್ಟು ಮಾವ? ನಮಗೆ ಅರ್ಥವೇ ಆಗಲಿಲ್ಲ.
ಹ್ಮ್
ಕಾರಣ ಇಲ್ಲಿಯವರೆಗೆ ಬರುವುದಕ್ಕೆ ಕಾರಣ ನೀವೇ. ಅಕ್ರೂರ್ನಲ್ಲಿ ನಿರೂಪವನ್ನು ಇಟ್ಟು
ಹ್ಮ್
ಕೃಷ್ಣ ಬಲರಾಮರು ಬರಬೇಕು ಎಂಬ ಹಾಗೆ ಕರೆಯನ್ನು ಕಳುಹಿಸುವವರು ನೀವೇ ಇದ್ದೀರಿ.
ಕಳುಹಿದ
ಹ್ಮ್
ನಾವು ಎಣಿಸಿಕೊಂಡದ್ದು ನಮ್ಮ ಮಾವ ಬಿಲ್ಲಹಬ್ಬಕ್ಕಾಗಿ ನಮ್ಮನ್ನ ಪ್ರೀತಿಯಿಂದ ಕರೆಸಿಕೊಂಡಿರಬಹುದು ಎನ್ನುವ ಹಾಗೆ.
ಹಾಗೆ. ಹೌದು. ಹಾ,
ಆ ಕಾರಣಕ್ಕೆ ಬೇಕಾಗಿ ಸಲುಗೆಯನ್ನು ಬೆಳೆಸಿಕೊಂಡಂತ ನಾವು ನಿಮ್ಮ ಜಂಗೆಯನ್ನು ಯಾರಿದ್ದು ಅದಕ್ಕೆ ಸಿಟ್ಟು ಬಂತ ಮಾವ. ಯಾಕೆ ಸಿಟ್ಟು?
ಯಾಕೆ ಸಿಟ್ಟು ಮಾವ?
ಬಗುಳ ಬೇಡ ಕಬಡ್ಡಿ, ಬಗುಳ ಬೇಡ ಕಬಡ್ಡಿ, ನೀನು ಬಲ್ಲೆ ನಾನನ, ಬಲ್ಲೆ ಬಲ್ಲೆ ನಾನನ. ಸುಮ್ಮನೆ ಭೂತ ನೀಯ ಕೊಂದುದೇಗೆ ಬೇಳಲ ಬೇಳಲ.
ಮಾವ,
ಒಂದಾದ ತುಟಿ ಎರಡು ಮಾಡಿದರೆ ಕೆನ್ನ ಕೆನ್ನ ಹುಡಿ ಮಾಡಿಯನು ಕೆಟ್ಟವ.
ಮಾವನನ್ನು ಕಂಡಾಗ ಬಹಳ ಮಾತಾಡ್ಬೇಕು ಅಂತ ಅನಿಸುದು ನಮಗೆ
ಹ್ಮ್ ನಿನ್ನ ಹತ್ರ ಮಾತುಕತೆ ಸಂಬಂಧ ಬೆಳೆಸಲಿಕ್ಕೆ ಬರಿಸಿದ್ದಲ್ಲ ಇಲ್ಲಿಗೆ.
ಹಾ,
ಏನು ಬಿಲ್ಲ ಹಬ್ಬದ ಹಬ್ಬದ ಊಟ ಉಂಡು ಹೋಗಬಹುದು ಅಂತ ಯೋಚನೆ ಮಾಡಿದ್ರ?
ಆಮಂತ್ರಣ ಇದ್ದದ್ದು ಹಾಗೆ ಮಾವ.
ಅಲ್ವಾ?
ಬಿಲ್ಲ ಹಬ್ಬ ಅನ್ನುವುದೊಂದು ನೆವನ ಮಾತ್ರ.
ಹಾ
ಯಾಕಂದ್ರೆ ನಯವಂಚಕರಲ್ಲಿದ್ದ ನಮ್ಮದು ನೇರ ವ್ಯವಹಾರ ಇಲ್ಲ.
ಹಾ ಹಾ ಹಾ
ನೀನು ಹುಟ್ಟು ಕಳ್ಳ ಅನ್ನುವುದನ್ನು ನೀನು ಸ್ಪಷ್ಟಪಡಿಸಿದ್ದಿ.
ಆ
ಭದ್ರವಾದಂತಹ ಕಾವಲಿನಲ್ಲಿದ್ದ ಸೆರೆಮನೆಯಲ್ಲಿ ಸಂಚರಿಸಿದ ನೀನು
ಆ
ಹಾ
ಯಾರಿಗೂ ಗೊತ್ತಾಗದ ಹಾಗೆ ಅಲ್ಲಿಂದ ಆ ಕ್ಷಣದಲ್ಲೇ ಕಣ್ಮರೆಯಾಗುವಂತಹ ಒಂದು ಜಾಣ್ಮೆಯನ್ನು ಕಾಣಿಸ್ತಿ ಅಂತಾದರೆ ನಿನ್ನಲ್ಲಿ ನೇರ ನೇರ ವ್ಯವಹಾರ ಅಲ್ಲ, ಇದು ನಮಗೆ ಅರ್ಥ ಆಯಿತು.
ಆ ಆ
ಅದಕ್ಕಾಗಿ ಹಬ್ಬದ ಒಂದು ಕೊಡುಗೆ ಅನ್ನುವ ಹಾಗೆ ನಿಮ್ಮನ್ನು ಆಕರ್ಷಿಸಿ ನಿಮ್ಮ ನಿತ್ತ ಕಡೆಗೆ ಬರಿಸಿದ್ದು ನೀನೆಸಗಿದ ಅಪರಾಧಕ್ಕಾಗಿ ನಿನ್ನನ್ನು ವಿಚಾರಿಸುವುದಕ್ಕಾಗಿ.
ಹ್ಮ್ ಆ ಅಪರಾಧ ಏನಾಯ್ತು ಮಾವ?
ಮತ್ತೇನು ಹೌದೇನೋ?
ಆ
ಯಾರು ಏನು ಯಾಕೆ ಹೇಗೆ ಯಾವ ವಿವೇಚನೆಯೂ ಇಲ್ಲದೆ ಮಾಡಿದೆಯಲ್ಲ ಬೇಡದೇ ಇದ್ದ ಕೆಲಸ.
ಹ್ಮ್ ಹ್ಮ್ ಹ್ಮ್
ನಮಗ ವರ್ತಮಾನ ಬಂತು, ದೇವಕಿ ಕಂದ ನಂದಗೋಕುಲದಲ್ಲಿ ಬೆಳೆಯುತ್ತಾ ಇದ್ದಾನೆ.
ಆ ಹ್ಮ್
ಎಷ್ಟಾದ್ರೂ ನಮ್ಮ ತಂಗಿ ಮಗ ಅಲ್ವಾ, ನಾಳೆ ಬೆಳೆಯಬೇಕಾದ ಹುಡುಗ ಅಲ್ವಾ, ಹೇಗೆ ಬೆಳೆಯುತ್ತಾನೆ ನೋಡುವ ಅಂದ್ರೆ ಒಂದು ಚಂದ ಕಾಣುವ, ಅದಕ್ಕಾಗಿ ಒಂದು ಅನುಕೂಲವನ್ನು ಒದಗಿಸಿಕೊಡೋಣ.
ಹೌದು. ಆ ಆ ಆ ಹ್ಮ್
ಪಾಪ ಬಡವರ ಹಳ್ಳಿಯಲ್ಲಿ ಏನು ಸಿಗ್ತದೆ?
ಆ ಆ ಹ್ಮ್
ಅದಕ್ಕಾಗಿ ಸಣ್ಣ ಪ್ರಾಯದಲ್ಲಿ ಎದೆ ಹಾಲುಣ್ಣದೇ ಇದ್ದ ಮಕ್ಕಳ ಬೆಳವಣಿಗೆ ಒಳ್ಳೆಯದಾಗುವುದಿಲ್ಲ.
ಹೌದು.
ಅದಕ್ಕಾಗಿ ನಿನಗೆ ಮೊಲೆಯೂಡಿಸುವುದಕ್ಕಾಗಿ ಸುಗುಣೆಯಾದ ನಿಷ್ಕಲ್ಮಶವಾದ ಮನಸ್ಸನ್ನು ಹೊಂದಿದ
ಆ ಹ್ಮ್ ಹಾ ಹಾ
ಓಹೋ,
ಮುಗುದೆ ಅಂತ ಗುರುತಿಸಲ್ಪಟ್ಟ
ಹಾ
ಯಾರು ಯಾರು
ಪೂತನಿಯ,
ಹಾ
ಬಹಳ ಮುಗ್ದೆ ಅಲ್ವ ಅವಳು?
ಹೌದೌದು ಮುಗಿದ ಪೂತನಿ, ಆ ಪೂತನಿಯನ್ನು ಕಳುಹಿಸಿಕೊಟ್ರೆ ಯಾಕೆ ಅವಳನ್ನು ಕೊಂದೆ?
ಹಾ ಹಾ ಮಾಮ, ಪೂತನಿಯನ್ನ ನೀನು ಕಳುಹಿಕೊಟ್ಟದ್ದು ಹೌದು.
ಹ್ಮ್
ಅವಳು ಬಂದ್ಲು, ಎಲ್ಲವರಿಗೂ ಮೊಲೆ ಹಾಲನ್ನು ಉಣಿಸುವುದಕ್ಕೆ ಮುಂದಾದ್ಲು.
ಎಲ್ಲರಿಗೂ
ಹೌದಪ್ಪ, ಅಲ್ಲ ನಮ್ಮ ನಮ್ಮಲ್ಲಿರುವಂತಹ ಮಕ್ಕಳಿಗೆ.
ಅದೇ ಅದೇ ನಾನು ಹೇಳಿದ್ದು, ನಮ್ಮ ಪೈಕಿ ಇಬ್ಬರು ಹುಡುಗರಿದ್ದಾರೆ, ಅವರಿಗೆ ಕೊಟ್ಟರೆ ಸಾಕು.
ಹಾ ಹೌದೌದು
ಅವಳದ್ದು ಸ್ವಲ್ಪ ಉದಾರ ಮನಸ್ಸು, ಧಾರಾಳ ಉಂಟು, ಎಲ್ಲರಿಗೂ ಕೊಟ್ಟಿರ್ಬೇಕು.
ಹೌದೌದು.
ನಿಮ್ಮ ಹಾಗೆ ದೊಡ್ಡ ಗುಂಡವಳು.
ಯಾಕೆ?
ಹಾಗೆ ನಮ್ಮ ಅಮ್ಮನ ಬಳಿಯಲ್ಲಿ ಬಂದು ಕೇಳಿಲ್ಲಂತೆ, ಇತ್ತತ ರಂಗನ ಎತ್ತಿಕೊಂಬೆನು ನಾನು ಅಂತ.
ಹ್ಮ್ ಹ್ಮ್ ಓ
ಕರೆದುಕೊಂಡು ಬಯಲಿಗೆ ಹೋದ್ಲು.
ಹ್ಮ್
ಆ ಹಸಿವಾಗ್ತದ ಅಂತ ಕೇಳಿದ್ಲು.
ಹ್ಮ್ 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 ಹ್ಮ್
ಹೌದು ಒಂದೇ. ಹಾಲು ಕುಡಿತೀಯ ಅಂತ ಕೇಳಿದ್ಲು. ಹೌದು ಒಂದೇ. ಹಾಲು ಉಣಿಸುತ್ತಿರುವಂತಹ ಸಂದರ್ಭದಲ್ಲಿ ನನಗೊಂದು ಅಭ್ಯಾಸ ಮಾವ, ಆ ಹಾಲು ಕುಡಿಬೇಕಿದ್ರೆ ನಾನು ಕಣ್ಣು ಮುಚ್ಕೊಳ್ಳೋದು, ಕಣ್ಣು ಮುಚ್ಕೊಂಡು ಹಾಲು ಕುಡಿಯುವುದು ನಾನು
ಹ್ಮ್ ಎಂತದ್ದು? ವಾ, ನೀನು ಬೆಕ್ಕಿನ ಜಾತಿಯ?
ಹೇಳಿದ್.
ಬೆಕ್ಕಾದ್ರೆ ಹಾಗೆ ಮಾಡ್ತದೆ, ಯಾರಿಗೂ ಗೊತ್ತಾಗಬಾರ್ದು ಅನ್ನುವುದಕ್ಕಾಗಿ ಅದು ಕಣ್ಣು ಮುಚ್ಚಿ ಹಾಲು ಕುಡಿಯುವುದು.
ಹಾಗೆ ಆ ಹಾಲನ್ನು ಕುಡಿಯುತ್ತಿರುವ ಸಂದರ್ಭದಲ್ಲಿ ಅಯ್ಯೋ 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 ಎನ್ನುವ ಬೊಬ್ಬೆ ಕೇಳಿ ಬಂತು.
ಹಾ, ಹೌದಾ?
ಕೊಂಡು ಬಿಟ್ಟು ನೋಡ್ತೇನೆ ಮಾವ, ಪೂತನಿ ರಕ್ತ ಕಾರಿಕೊಂಡು ಸತ್ತೋಗಿದ್ಲು ಮಾವ.
ಏನಾಯ್ತು? ಓ, ಹಾ,
ನಾನು ಕೊಂದದ್ದಲ್ಲ, ಅವಳೇ ಸತ್ತೋಗಿದ್ದು.
ಹೌದೇನೋ?
ಹಾ
ಈಗ ಉಣ್ಣುವುದಕ್ಕಾದ್ರೂ ಒಂದು ಮಿತಿ ಬೇಡುವ,
ಹ್ಮ್
ಹಾ ಹಾ
ಕೊಡ್ತಾರೆ ಅನ್ನುವುದಕ್ಕಾಗಿ ಅವರ ನಾಶ ಆಗುವಷ್ಟು ತಕೊಳ್ಳುವುದ?
ಹಾ
ಆಗುದಿಲ್ಲ.
ಒಂದು ಹಿಂದೆ ಮುಂದೆ ಆಲೋಚನೆ ಮಾಡಬೇಡುವ.
ಹಾ
ಎಂತದ್ದು ನಿನ್ನದು ಹೊಟ್ಟೆಯ ಸಮುದ್ರವಾದ ಅಲ್ಲ ಅಂತ ಹೋಗಲಿ ಬಿಡು.
ಹಾ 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 ಹಾ
ಈಗ ಪೂತನಿ ಒಂದೇ ನಮ್ಮಲ್ಲಿರುವುದಲ್ಲ, ಅಲ್ಲ ಬೇರೆ ವಿಷಯ ಉಂಟು ಅಂತ.
ಹಾ
ವಿಷಯ.
ಉಂಟು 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 ಉಂಟು.
ಹಾ ಹಾ ಹಾ
ಹಾ ಹಾ
ಹೌದೇನೋ? ಮಕ್ಕಳ ಆಟಕ್ಕಿರ್ಲಿ ಅನ್ನುವುದಕ್ಕಾಗಿ ಒಂದು ಶಕಟವನ್ನು ಕೊಡುಹಿದ್ದೆ, ಏನು ಮಾಡಿದೆ?
ಹ್ಮ್ ಹೌದು. ಶಕಟ ಬಂಡಿಯ ರೂಪದಲ್ಲಿ ಬಂದ. ಬಂಡಿಯನ್ನು ಹತ್ತಿದಾಗ ಲಟಕ್ಕನೆ ಮುರಿದು ಹೋಯಿತು.
ಹಾ
ಆಮೇಲೆ ಶಕಟಾಸುರ ಅಂತ ಗೊತ್ತಾಯ್ತು.
ಯಾವ ಅನಿಷ್ಟದ ಕಾಲು ನಿನ್ನದ್ದು? ಹೊಸ ಬಂಡಿ ಅದು.
ನಮಗೆಲ್ಲ ಹೊಸ ಬಂಡಿ ಕಂಡುಕೊಳ್ಳಿ ಒಂದ್ಸರಿ ಏರ್ಬೇಕು ಅಂತ ಆಸೆ ಆಗುದು ಮಾವ.
ಅಲ್ಲ, ಅದು ಸಹಜವೇ.
ನನ್ನ ತಮ್ಮನಿಗಂತೂ ಬಹಳ ಆಸೆ.
ಹೌದೌದು.
ಹೌದಾದ ಹೊಸತು ಹೊಸ್ತು ನೋಡಿದ್ರೆ ಏರಿ ಬಿಡುವ ಅಂತ ಕಾಣುವುದು.
ಹೌದೌದೌದು.
ಹೌದು, ಹೀಗೆ ಮುರಿದು ಹಾಕಿದ್ರೆ ಮತ್ತೆ ಹೊಸತು ಏರುವುದು ಹೇಗೆ? ಧೇನುಕನನ್ನೇನು ಮಾಡಿದೆ?
ಅದು ನಮ್ಮ ಬಳಿಗೆ ಬಂತು.
ಹ್ಮ್
ನಮ್ಮ ಗೋವುಗಳ ತಂಡದಲ್ಲಿ ಇದ್ದ ವಿಶೇಷ ಗೋವು ಇದೇ ಹೌದಪ್ಪ ಅಂತ ಒಮ್ಮೆ ಮೈ ಸ್ಪರ್ಶ ಮಾಡಿದಷ್ಟೇ, ಆಮೇಲೆ ಆಸುರಿ ಪ್ರವೃತ್ತಿ ತಳೆದ ನಮ್ಮ ಮೇಲೆ ಎರಗಿದ.
ಹ್ಮ್ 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 ಅವನನ್ನು ಕೊಂದಿಯ?
ಕೊಂದು.
ವಾತ.
ಹಾ, ಅವನು ವಾತ ರೂಪದಲ್ಲಿ ಬಂದ.
ಹೌದೌದು.
ಆ ಗಾಳಿ ಬಂದವನನ್ನು
ಹಾ, ಗಾಳಿಯ ರೂಪದಲ್ಲಿ ಬಂದ. ಬಂದವನನ್ನ ಮುಟ್ಟಿದ್ದಷ್ಟೇ ಸತ್ತೋದ ಮಾವ.
ಬಕನನ್ನೇನು ಮಾಡಿದಿ?
ಬಕ ಪಕ್ಷಿಯಾಗಿ ಬಂದ,
ಅವ ಪಕ್ಕ ಪಕ್ಷಿಯಾಗಿ ಬಂದ,
ಹ್ಮ್
ಮೇಲಕ್ಕೆ ಕರ್ಕೊಂಡು ಹೋಯ್ತು.
ಕೊಕ್ಕಿನಿಂದ ಕುಕ್ಕುವುದಕ್ಕೆ ಬಂದ.
ಹಾ
ಆ ಕೊಕ್ಕನ್ನು ಹಿಡಿದು ನಾಲ್ಕು ಬಡಿದೆವು.
ಹೋಗಲಿ, ನಮ್ಮ ವಸನವನ್ನು ಮಡಿವಾಡುವ ರಜಕನನ್ನು ಯಾಕೆ ಕೊಂದೆ?
ಹಾ ಆ ಹಬ್ಬಕ್ಕೆ ಬರಬೇಕು ಎನ್ನುವ ಕಾರಣಕ್ಕಾಗಿ ಆ ವಸನವನ್ನ ಕೊಡುವ ಎನ್ನುವ ಹಾಗೆ ಕೇಳಿದ್ರು,
ಹಾ,
ಹ್ಮ್
ಅವ ಕೇಳಲಿಲ್ಲ ಮಾವ.
ಕೊಡ್ಲಿಲ್ಲ.
ಹ್ಮ್
ಅವ ದೊಡ್ಡ ಅಧಿಕ ಪ್ರಸಂಗಿ ಮಾವ.
ಹೌದು,
ಅಧಿಕ ಪ್ರಸಂಗಿ ಮಾವ ಅಲ್ಲ, ಅಲ್ಲಿಯಲ್ಲ.
ಅಲ್ಲ, ಮಡಿವಾಳ ದೊಡ್ಡ ಅಧಿಕ ಪ್ರಸಂಗಿ ಮಾವ ಅಂದೆ.
ಹಾ ಹಾ
ಕೊಡುವ ಎನ್ನುವ ಹಾಗೆ ಕೇಳಲಿಲ್ಲ. ಎಳೆದಾಡುವಾಗ ಬಟ್ಟೆಗಂಟು ಒಂದು ತಲೆ ಮೇಲೆ ಬಿದ್ದು ಸತ್ತೋದ ಮಾಮ.
ಮತ್ತೆ ಅಷ್ಟು ಕಾರ್ಯಕುಶಲತೆ ಇದ್ದ ಇಲ್ಲದೆ ಇದ್ದವ ಎಳೀಲಿಕ್ಕೆ ಹೊರಟದ್ದು ಯಾಕೆ ನೀನು?
ಅಲ್ಲ, ಕೊಡ್ಲಿಲ್ವಲ್ಲ.
ಬೇಡದಿದ್ದದೆಲ್ಲ ಮಾಡಿಕೊಂಡು ಆ ಹುಟ್ಟು ಕುಬ್ಜೆ ಮೂರು ಡೊಂಕಿದ್ದವಳು ಅವಳನ್ನೆಂತದ್ದು ಮಾಡಿದಿ?
ಅಲ್ಲ, ಕಾಲ ಸ್ಪರ್ಶ ಆದ ತಕ್ಷಣದಲ್ಲಿ ಕುಬ್ಜೆಯ ರೂಪು ಹೋಗಿ ಸುಂದರಾಕೃತಿಯನ್ನು ತಳೆದ್ಲು ಮಾವ. ಕಾಲ್ಗುಣ ಒಳ್ಳೇದುಂಟು. ಹಾ
ಕೇಳಿದ್ದಕ್ಕೆಲ್ಲ ಒಂದೊಂದು ಕಾರಣ ಕೊಡ್ತೀನಿ ನನ್ನ ಮುಂಭಾಗದಲ್ಲಿ.
ಪೂತರೆ ಕೃಷ್ಣನೇ ನಿನ್ನ, ಪೂತರೆ ಕೃಷ್ಣನೇ ನಿನ್ನ ಪಿತ ಮಾದೆಯ ಬಳಿನ ಮುನ್ನ, ಪಿತ ಮಾದೆಯ ಬಳಿನ ಮುನ್ನ ಘಾತಿಸಲೆಲ್ಲೇ ಕರೆದೆ ಇನ್ನೇತಕ್ಕೆ ತಡ
ಕೃಷ್ಣನೇ, ಮಾವನಿಗೆ ಬೇಕಾದ ಎಲ್ಲ ವಿರೋಧದ ಕೆಲಸವನ್ನು ಮಾಡಿ ಅದನ್ನು ಸಮರ್ಥಿಸುವುದಕ್ಕೆ ಜಾಣ್ಮಯ ಉತ್ತರವನ್ನು ನೈಜ ಮಾಡಿ ನನ್ನಲ್ಲಿ ಮಾತನಾಡುವುದಕ್ಕೆ ಮುಂದಾದ್ರೆ
ಹಾ, ಬಹಳ ಸರ್. ಹಾ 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 ಹಾ
ಮಾತಾಪಿತರಿಗೆ ನೀನು, ಮಾತಾಪಿತರಿಗೆ ನೀನು ಬಲಯಾತನೆ ಕೊಟ್ಟಿಯ ಗಳನು, ಬಲಯಾತನೆ ಕೊಟ್ಟಿಯ ಗಳನು ಮಾತಳ ನಿನ್ನನ್ನು ಗೊತ್ತು ಖ್ಯಾತಿಯ ಪಡೆವೆನು ಎಂದು.
ನಮ್ಮ ಮಾತಾಪಿತರಿಗೆ, ಅಜ್ಜ ಅಜ್ಜಿಯರಿಗೆ ತೊಂದರೆ ಕೊಟ್ಟಂತಹ ನಿನ್ನನ್ನು ಸುಮ್ಮನೆ ಬಿಡ್ಲಿಕ್ಕಿಲ್ಲ
ಯಾತನೆ ಕೊಟ್ಟಂತ ಕಾಲಿನ ನಾನು ಸಂಹರಿಸೋದಕ್ಕೆ ಬಂದವರು ನಾವು.
ಬೇಕು ಅಂತಾದ್ರೆ ಹೋಗುವುದೊಳ್ಳೆ ನಮ್ಮ
ಮಾವ. ಬಿಡ್ಲಿಕ್ಕಿಲ್ಲ.
ಧೇಂ ತೈದ ತೈದ ಧೇಂ ತೈದ ತೈದ ಧೇಂ ತೈದ ತೈದ.
ಹೇಂ ತೈದ ತೈದ ಹೇಂ ತೈದ ಹೇಂ ತೈದ ತೈದ ಹೇಂ ತೈದ ತೈದ ಹೇ ಆ ಆ ಖಳನಡಿದ ಎಂದೆನುತ ಹೂವಿನ ಮಳೆಗರೆದರ್ ಅಂಬರದಿ ಸುಮನಸ ಜಲಜ ಭವ ಭವ ಮೇಚಿ ಜಯವೇನು ತೊಲಿದರಾಗ. ಆ
ನೋಡಿದ್ಯಾನು ಕಳ ನಡೆದ ಎನ್ನುವ ಕಾರಣಕ್ಕಾಗಿ ದೇವತೆಗಳು ಸಂತಸಗೊಂಡು ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ.
ತಮ್ಮ ಹಾ ಇದರ ಅರ್ಥ ಲೋಕಕಂಟಕರಾದಂತಹ ಕಂಸನ ವಧೆಯಾಯಿತು ಎಂಬ ಸಂತೋಷದ ಶ್ರೀನುಡಿಯನ್ನ ಅವರು ಹೂವಿನ ಮೂಲಕವಾಗಿ ಧರೆಗೆ ಸುರಿಸುತ್ತಾ ಇದ್ದಾರೆ.
ಹಾ, ಜನರೆಲ್ಲರೂ ನಿಟ್ಟುಸಿರನ್ನು ಬಿಟ್ಟರು.
ಏ ಏ
ನಮ್ಮ ಕಾರ್ಯ ಇನ್ನೂ ಉಂಟು. ಅಜ್ಜ ಅಜ್ಜಿ ಹಾಗೂ ತಂದೆ ತಾಯಿಯರ ಬಂಧ ವಿಮೋಚನೆ ಮಾಡುವುದರ ಜೊತೆಯಲ್ಲಿ
ಆಮೇಲೆ ಉಗ್ರಸೇನ ಭೂಪತಿಯ ಪಟ್ಟಬಂಧ ಮಹೋತ್ಸವವನ್ನು ಮಾಡಿಸಿ ವಿದ್ಯಾಭ್ಯಾಸ ಪೂರ್ಣಗೊಳಿಸುವುದಕ್ಕೆ ಬೇಕಾಗಿ ಸಾಂದೀಪನಿ ಮಹರ್ಷಿಗಳ ಆಶ್ರಮವನ್ನು ಸೇರಿಕೊಳ್ಳೋಣ.
ಆ ಆ ಹೇಳು.
ಹೋಗೋಣ.
ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ವೇ ನಮನ್ನವ ನಾರಾಯಣ ತೇ ನಮನ್ನವ ಭವನಾರ ಸಂದರ ಮನ್ನವ ತಾತಯತ್ತದಿಂದ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.